ಇವತ್ತು ಬೆಳಗ್ಗೆ ಶನಿವಾರ ಸ್ನಾನ ಮಾಡ್ಕೊಂಡು ಸ್ಕೂಟಿನ ಎತ್ಕೊಂಡು ಸೀದಾ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಸರಿ, ಆಂಜನೇಯನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಲ್ಲಿಂದ ಸೀದಾ ಚನ್ನಗಿರಿಗೆ ಹೋಗೋಣ ಅಂತ ಹೊರಟೆ. ಚನ್ನಗಿರಿನೂ ಎಂಟ್ರಿ ಆದೆ. ಚನ್ನಗಿರಿ ಎಂಟ್ರಿ ಆದಮೇಲೆ ದೇವಸ್ಥಾನ ಅಲ್ಲಿಂದ 1 ಕಿಲೋಮೀಟ್ರ್ ಇತ್ತು. ಮೌದ್ಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ. ಆ ಆಂಜನೇಯ ದೇವಸ್ಥಾನಕ್ಕೆ ಹೋದೆ. ಸೊ ಅಲ್ಲಿ ಆಂಜನೇಯನ ದೇವಸ್ಥಾನ ತುಂಬ ಸಖತ್ತಾಗಿದೆ. ಸ್ಕೂಟಿನ ಪಾರ್ಕ್ ಮಾಡಿ ಅಲ್ಲಿಂದ ದೇವಸ್ಥಾನ ಲೈನಲ್ಲಿ ಏನೋ ದೇವಸ್ಥಾನ ಎಲ್ಲ ರೆಡಿ ಮಾಡ್ತಾಯಿದ್ರು. ಸರಿ ಅಂತ ಮಂಗಳಾರತಿ ತಗೊಂಡು ಪೂಜೆನ ಮಾಡ್ಕೊಂಡು ಕೈ ಮುಗಿದು ಅಲ್ಲಿಂದ ಸೀದಾ ಒಂದು ವ್ಯೂ ಪಾಯಿಂಟ್ 360 ಸರೌಂಡಲ್ಲಿ ಕ್ಯಾಮ್ರಾನ ರೊಟೇಷನ್ ಮಾಡಿದೆ. ಕ್ಯಾಮ್ರಾನ ರೊಟೇಷನ್ ಮಾಡಿ ವ್ಯೂ ಪಾಯಿಂಟ್ ಚೆನ್ನಾಗಿತ್ತು ಅಂತ ನಾನು ಕೂಡ ಒಂದು ವೀಡಿಯೋನ ಹಾಗೆ ತಗೊಂಡೆ. ಅಲ್ಲಿ ಕಾಣಿಸ್ತಿರುವಂಥ ಮುದ್ದನಹಳ್ಳಿ ಚೌಟ್ರಿ ಇತ್ತು. ದೇವಸ್ಥಾನಕ್ಕೆ ಬಂದವರು ಯಾರಾದರೂ ಮದುವೆ ಇದ್ದರೆ ಸೊ ಅಲ್ಲಿ ಹೋಗಿ ಪುಕ್ಕಟೆ ಊಟ ಮಾಡ್ಬೋದು. ಸೊ ಯಾರಿಗೂ ಅಬ್ಜೆಕ್ಷನ್ ಇಲ್ಲ. ಸೊ ನಮ್ಮ ಹುಡುಗಗೆ ಕಾಲ್ ಮಾಡ್ಕೊಂಡು ಅವನ ಹತ್ರ ಹೋದೆ. ಅವ್ನು ಸಿಕ್ಕಿದ. ಅಲ್ಲೊಂದು ಸ್ವಲ್ಪ ಮಾತಾಡ್ಕೊಂತ ಕಾಮಿಡಿ ಮಾಡ್ಕೊಂತ ಕ್ವಾಟ್ಲೆ ಕೊಟ್ಕೊಂಡು ಸೊ ಅಲ್ಲಿಂದ ಅಂಗಡಿ ಒಳಗೆ ಇಬ್ಬರು ಹೋದ್ವಿ. ಅಲ್ಲಿ ಕಸ್ಟಮರ್ ಎಲ್ಲ ಬಂದರು. ಸರಿ, ಅವ್ನು ಕಸ್ಟಮರ್ಗೆಲ್ಲ ಬಟ್ಟೆ ತೋರಿಸ್ತಿದ್ದ. ಸರಿ, ಬಟ್ಟೆ ತೋರಿಸ್ತಿದ್ದ, ನಾನೇನೇನು ಮಾಡೋದು ಅಂತ ನಾನು ಕೂಡ ಕುತ್ಕೊಂಡು ಸುಮ್ಮನೆ ನೋಡಿದೆ, ಅವನು ಯಾವ ಥರ ಮಾಡ್ತಾಯಿದ್ದಾನೆ ಹಾಗೆ ಕಸ್ಟಮರ್ನ ಟ್ರೀಟ ಅಂತ. ಸರಿ ಅಂತ ನಾನು ನೋಡಿ ನೋಡಿ ಸಾಕಾಯ್ತು. ಸರಿ, ನಮ್ಮ ಹುಡುಗಿಗೆ ಹೇಳಿದೆ, ಸರಿ ಬಾ ಇಲ್ಲಿ ಹೊರಗೆ ಹೋಗೋಣ ಅಂತ ಹೇಳಿದೆ. ಸರಿ ಅಂತ ಅಲ್ಲಿಂದ ಹೊರಗೆ ಹೋದ್ವಿ. ಇನ್ನೊಬ್ಬ ಫ್ರೆಂಡ್ ಸಿಕ್ಕಿದ, ಅವನು ಕೂಡ ಕೂಟ ಆಡ್ತಾಯಿದ್ದ. ಸೊ ಅಲ್ಲೊಂದು ಸ್ವಲ್ಪ ಕೊಟ್ಲೆ ಆಡಿ ಸರಿ ಏನಾದರೂ ತಿನ್ನೋಣ ಅಂತ ಹೋದ್ವಿ. ಅಲ್ಲೋಗಿ ಮಸಾಲೆ ಪುರಿ ಹೇಳಿ ಮಸಾಲೆ ಪುರಿ ತಿನ್ಕೊಂತ ಕೂತ್ವಿ. ಮಸಾಲೆ ಪುರಿ ಮಾತ್ರ ಸಖತ್ತಾಗಿತ್ತು. ಮಸಾಲೆ ಪುರಿನ ತಿಂದು ನಂತರ
ನಮ್ಮ ಹುಡುಗ ಮೊಸರು ಕುಡ್ದಂಗೆ ಇದು ಪಾನಿ ಕುಡಿತಾ ಇದ್ದಾನೆ.
ಕುಡ್ದಾದ್ಮೇಲೆ ಮತ್ತೆ ಖಾರ ಕೇಳಿದ. ಖಾರನ ಅವಣ್ಣ ಕೊಡ್ತಾ, ಅವಣ್ಣ ಏನಂತ ಏನೋ ಗೊತ್ತಿಲ್ಲ. ಮತ್ತೆ ಸರಿ ಅವನಿಗೆ ಕೊಡೋಕೋದ, ಅವ್ನು ಬೇಡ ಅಂತ ಹೇಳ್ದ.
ನಮ್ಮ ಹುಡುಗ ಸರಿ.
ಮತ್ತೆ ಇವನೇ ಅದನ್ನು ತಿಂದ. ಸರಿ, ಮತ್ತೆ ಅವನೊಂದು ಕಬ್ಬಿನ ಹಾಲು ಹೇಳ್ದ. ಸರಿ ನೀ ಕುಡಿಯಪ್ಪ ನಮಗೆ ಬೇಡ ಅಂತ ಹೇಳಿ ಅವನಿಗೆ
ಕುಡಿ ಕುಡಿ.
ಜಾಲಿ ಎಲ್ಲ ಜಾಲಿ.
ಕುಡಿ ಕುಡಿ.
ಕುಡ್ದಾದ್ಮೇಲೆ ನಮ್ಮ ಹುಡುಗ ಬಿಲ್ನ ಕೊಟ್ಟು ಕೊಟ್ಟು ಚೈನ್ನ ಇಸ್ಕೊಂಡ.
ಕಾಸೆಲ್ಲ ಖಾಲಿ.
ಅಲ್ಲಿಂದ ನಮ್ಮ ಹುಡುಗರು ಹೋಗ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಬಾಯ್ ಅಂತ ಹೇಳಿ ನಾನು ಕೂಡ ಸರಿ ಅಂತ ಹೇಳಿ ಅವ್ನು ಬಾಯ್ ಹೇಳಿದ, ನಾನು ಬಾಯ್ ಹೇಳಿದೆ.
ಬಾಯ್ ಬಾಯ್ ಟಾಟಾ.
ಸರಿ ಅಂತ ಅಲ್ಲಿಂದ ಚನ್ನಗಿರಿ ಬಿಟ್ಟು ಈ ಮಾವಿಕಟ್ಟೆ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಸ್ವಲ್ಪ ಅಲ್ಲಿಂದ ಸೀದಾ ಮನೆಗೆ ಬಂದು ಕಿಟಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ನಾನು ನಿಮ್ಮ ತಿಪ್ಪು ಕನ್ನಡಿಗ. ಜೈ ಶ್ರೀರಾಮ್, ಜೈ ಕರ್ನಾಟಕ ಮಾತೆ.